ನಮಸ್ಕಾರ, ನಾನು Ravindra Pant, Healthy Life YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ನನಗೆ ಕೆಲವು ಮಂದಿ ಕಾಲ್ ಮಾಡಿ ಬೆನ್ನು ನೋವಿನ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ರಿ ಅಂತ ಹೇಳಿದರು. ಬ್ಯಾಕ್ ಪೇನ್ ಅದು ಕೂಡ ಇತ್ತಿತ್ತಲಾಗಿ ಭಾಳ ಆಗ್ತಾಯಿದೆ. ಈವನ್ ಒಂದು 30-35 ವಯಸ್ಸಿನವ್ರಿಗೂ ಕೂಡ ಬ್ಯಾಕ್ ಪೇನ್ ಬರ್ತಾಯಿದೆ. ಹಾಗಾಗಿ ಆ ಒಂದು ಬ್ಯಾಕ್ ಪೇನ್ಗೆ ನಾವು acupressure ಮುಖಾಂತರ ಯಾವ ರೀತಿಯ ಚಿಕಿತ್ಸೆ ಕೊಟ್ಟರೆ ಎಷ್ಟು ಬೇಗನೆ ಅವರು ಆರಾಮಾಗ್ಬೋದು ಅನ್ನೋದನ್ನು ನೀವು ಇವತ್ತು ನೋಡ್ಕೊಳ್ಳೋಣಂತೆ. ಈ ಆ್ಯಕ್ಚುಲಿ ಏನಂತಂದ್ರೆ, ನಮ್ಮ acupressure ಪದ್ಧತಿಯಲ್ಲಿ ಇವೆರಡು ಕಾಲುಗಳು, ಇವೆರಡು ಕೈಗಳು, ಇದು ಮುಖ ಬರುತ್ತೆ, ಇದು ಕತ್ತು ಬರುತ್ತೆ, ಇದೆಲ್ಲ ಹೊಟ್ಟೆ ಭಾಗ, ಅಂದರೆ ಇಲ್ಲಿ ಚೆಸ್ಟು, ಲಿವರು, ಹೊಟ್ಟೆ ಭಾಗ ಬರುತ್ತೆ, ಲಾರ್ಜ್ ಇಂಟೆಸ್ಟೈನ್, ಸ್ಮಾಲ್ ಇಂಟೆಸ್ಟೈನ್ ಎಲ್ಲ ಇಲ್ಲೇ ಬರುತ್ತೆ. ಇದು ಫ್ರಂಟ್ ಸೈಡ್ ಆಯಿತು. ಇನ್ನು ಬ್ಯಾಕ್ ಸೈಡ್ ಬಂತು ಅಂದರೆ ಇದು ನೋಡ್ರಿ, ಇದು ಬ್ಯಾಕ್ ಬೆನ್ನು ಅಂತ ಈ ಕಡೆ ಬರ್ತದೆ. ಇದು ಕತ್ತಿನ ಹಿಂಭಾಗ, ಲಂಬರ್ ಏನು ಹೇಳ್ತೀವಲ್ಲ, ಈ ಕಡೆ ಬರ್ತದೆ. ಸೊ ಇಲ್ಲಿ ನಾವು ಟ್ರೀಟ್ ಮಾಡೋದ್ರಿಂದ ನಮ್ಮ ಬೆನ್ನು ನೋವನ್ನು ನಾವು ಕಡಿಮೆ ಮಾಡ್ಕೋಬೋದು. ಯಾವ ರೀತಿಯಾಗಿ? ಫಾರ್ ಎಕ್ಸಾಂಪಲ್, ಬೆನ್ನು ನೋವು ಇತ್ತು, ಮೇಲಿಂದ ಕೆಳ ತನಕ ಇತ್ತು ಅಂತ ಇಟ್ಕೊಳ್ಳಿ. ಇಲ್ಲಿ ಏನು ಮಾಡಬೇಕು ಅಂತಂದ್ರೆ, ನಾವು ಈ ಸ್ಥಳಗಳವಲ್ಲ ಇಲ್ಲಿ ಸ್ವಲ್ಪ ಚೆಂದಾಗಿ ಮಸಾಜ್ ಮಾಡಬೇಕು. ಪ್ರೆಸ್ ಮಾಡಿ ಮಸಾಜ್ ಮಾಡಬೇಕು. ಪ್ರೆಸ್ ಮಾಡ್ತಾ ಇರಬೇಕು. ಇಲ್ಲಿ ನೀವು ಪ್ರೆಸ್ ಮಾಡುವಾಗ ನಿಮಗೆ ನೋವು ಕಾಣುತ್ತೆ ಅಲ್ಲಿ. ಆ ನೋವು ಕಂಡ ಜಾಗದಲ್ಲಿ ಸ್ವಲ್ಪ ಜಾಸ್ತಿ ಪ್ರೆಸ್ ಮಾಡಿರಿ. ಯಾಕಂದ್ರೆ ನನಗಿದು ಸ್ವಂತ ಅನುಭವನೂ ಆಗಿದೆ. ಅದು ಸ್ವಲ್ಪ ಗಾಡಿ ಮೇಲೆ ಹೋಗುವಾಗ ಸ್ವಲ್ಪ ಪ್ರಾಬ್ಲಮ್ ಆಯಿತು. ಜೊತೆಗೆ ನಾನೇನು ಮಾಡಿದೆ, ಇಲ್ಲಿ ಈ ಜಾಗದಲ್ಲಿ ಜಾಸ್ತಿ ಪ್ರೆಸ್ ಮಾಡ್ಲಿಕ್ಕೆ ಶುರು ಮಾಡಿದೆ ನಾನು. ಇಲ್ಲಿ ಮಾಡ್ಲಿಕ್ಕೆ ಶುರು ಮಾಡಿದ ನಂತರ ನೋವು ಕಡಿಮೆ ಆಗ್ತಾ ಬಂತು. ಕೆಲವೇ ದಿನಗಳಲ್ಲಿ ನನಗೆ ನೋವು ಕಡಿಮೆ ಆಯಿತು. ಎರಡೂ ಕೈಯಲ್ಲಿ ಮಾಡ್ಕೋಬೇಕು, ಎರಡೂ ಕೈಯಲ್ಲಿ. ಇಲ್ಲಿ ನೋಡಿ, ನಾ ಈ ಥರ ಮಾಡ್ತಾಯಿದ್ದೀನಿ ಇಲ್ಲಿ. ಸೊ ಈ ಥರ ನೀವು ಪ್ರೆಸ್ ಮಾಡ್ಕೋಬೇಕು. ನನಗೆ ಬೇಕಾಗಿದ್ದು ಅಂತಂದರೆ ಮೂರು ಕಲರ್ಸ್, ಬ್ಲ್ಯಾಕ್ ಇದೆ, ಯೆಲ್ಲೋ ಇದೆ, ರೆಡ್ ಇದೆ. ಇವುಗಳನ್ನು ಉಪಯೋಗ ಮಾಡಿಕೊಂಡು ಯಾವ ರೀತಿಯಾಗಿ ನಾವು ಕಡಿಮೆ ಮಾಡ್ಕೋಬೋದು ನಮ್ಮ ಬೆನ್ನು ಅಂತಂದರೆ, ಮೊದಲನೆಯದ್ದು ಬ್ಲ್ಯಾಕ್ ತಗೋಬೇಕು. ಇಲ್ಲ ಹೇಳಿದ್ನಲ್ಲ, ಇವೆರಡು ಕಾಲು ಅಂತ ಹೇಳಿದೆ, ಕಾಲಿನ ಇಲ್ಲಿ ಮೇಲ್ಭಾಗಕ್ಕೆ ಈ ಥರ ಬರಬೇಕು. ಇಲ್ಲಿ ನಾವು ಬ್ಲ್ಯಾಕ್ ಕಲರ್ ಹಚ್ಚಬೇಕು. ನೋಡಿ, ಹಚ್ಚಿ ತೋರಿಸ್ತಾ ಇದ್ದೀನಿ ಇಲ್ಲಿ ನೋಡಿ.
ಕಾಣುತ್ತಲ್ಲ, ಬ್ಲ್ಯಾಕ್ ಕಲರ್ ಹಚ್ಚಿದೆ ನಾ. ಓಕೆ, ನಿಮಗೆ 3 ಕಲರ್ ಹೇಳಿದೆ ನಾ. ಈಗ ಏನು ಮಾಡ್ರಿ ಅಂತಂದ್ರೆ, ಒಂದು ದಿವಸ ಈ ಜಾಗದಲ್ಲಿ ಬ್ಲ್ಯಾಕ್ ಹಾಕೊಡ್ರಿ, ಎರಡನೇ ದಿವಸ ಇದೇ ಜಾಗದಲ್ಲಿ ರೆಡ್ ಹಾಕಿ, ಮೂರನೇ ದಿವಸ ಇದೇ ಜಾಗದಲ್ಲಿ ಯೆಲ್ಲೋ ಹಾಕ್ರಿ. ಯೆಲ್ಲೋ ಇಲ್ಲಿ ಕಾಣೋದಿಲ್ಲ, ಬಟ್ ಬಿಸಿಲಲ್ಲಿ ಚೆನ್ನಾಗಿ ಕಾಣುತ್ತೆ. ಸೊ ಈ 3 ಕಲರನ್ನು ಒಂದೊಂದು ದಿವಸ ಒಂದೊಂದು ಸಲ ಹಚ್ಚಬೇಕು. ಅಂದರೆ ಒಂದು ದಿವಸ ರೆಡ್ ಹಚ್ಚಬೇಕು, ಒಂದು ದಿವಸ ಬ್ಲ್ಯಾಕ್ ಹಚ್ಚಬೇಕು, ಒಂದು ದಿವಸ ಯೆಲ್ಲೋ ಹಚ್ಚಬೇಕು. ಜೊತೆಗೆ ಇಲ್ಲಿ ಕಿಡ್ನಿ ಬರುತ್ತೆ ನೋಡಿ, ಈ ಥರ ಮಾಡಿದ್ರೆ ಇಲ್ಲಿ ನಿಮಗೆ ಕಿಡ್ನಿ ಈ ಜಾಗದಲ್ಲಿ ಗೊತ್ತಾಗ್ತದೆ. ಈ ಜಾಗಕ್ಕೆ ಕೂಡ ಬ್ಲ್ಯಾಕನ್ನು ಹಚ್ಚಬೇಕು. ಕಿಡ್ನಿ ಇರುವಂಥ ಸ್ಥಳಕ್ಕೂ ಕೂಡ ಬ್ಲ್ಯಾಕನ್ನು ಹಚ್ಚಬೇಕು. ನೋಡಿ ಕಾಣುತ್ತಲ್ಲ, ಬ್ಲ್ಯಾಕ್ ಹಚ್ಚಿದೆ. ಅದೇ ರೀತಿಯಾಗಿ ಇಲ್ಲಿ ಕಿಡ್ನಿ ಸ್ಥಳಕ್ಕೂ ಬ್ಲ್ಯಾಕ್ ಹಚ್ಚಿದೆ ನಾನು. ಕಲರ್ ಹಚ್ಚೋದಕ್ಕಿಂತ ಮುಂಚೆ ಪ್ರೆಷರ್ ಮಾಡ್ಕೋಬೇಕು, ಮಸಾಜ್ ಮಾಡ್ಕೋಬೇಕು. ಜೊತೆಗೆ ರಾತ್ರಿ ಹೊತ್ತು ಮಲಗುವಾಗ ಇದು ಕಲರ್ಸ್ ಹಗಲೊತ್ತು ಹಚ್ಚಬೇಕು. ಅಂದರೆ ಸೂರ್ಯನ ಕಿರಣಕ್ಕೆ ಇದು ಹೆಚ್ಚಿನ ಒಂದು ಎಫೆಕ್ಟ್ ಕೊಡ್ತದೆ. ರಾತ್ರಿ ಹೊತ್ತು ಏನು ಮಾಡ್ಬೇಕಂದ್ರೆ ಇದೇ ಸ್ಥಳದಲ್ಲಿ ನೋಡಿ, ನಮಗೆ ಒಂದು ಪೇಪರ್ ಟೇಪ್ ಬೇಕು, ಜೊತೆಗೆ ಬಟಾಣಿ ಕಾಳು ಮತ್ತು ಕಿಡ್ನಿ ಬೀನ್ಸ್ ಬೇಕಾಗ್ತದೆ. ಇಲ್ಲಿ ನೋಡಿ, ಬಟಾಣಿಯನ್ನು ಈ ರೀತಿಯಾಗಿ ಆ ಟೇಪಿಗೆ ಹಚ್ಚಿದ್ದೀನಿ. ಇದನ್ನು ನಮ್ಮ ಕೈಗೆ ಹಚ್ಕೋಬೇಕು. ಎಲ್ಲಿ ಅಂತ ಹೇಳಿದ್ನಲ್ಲ ಅಲ್ಲಿ ನೋಡಿ, ನೋಡಿ ಈ ರೀತಿಯಾಗಿ ನಾನೇನು ಅವಾಗ ಲೈನ್ ಹಾಕಿದ್ದೆ ಅದೇ ಜಾಗದಲ್ಲಿ ಬಟಾಣಿ ಕಾಳು ಹಚ್ಚಬೇಕು. ಹಚ್ಚಿ ರಾತ್ರಿ ಮಲಗುವಾಗ ಅಂದರೆ ನಿದ್ದೆ ಬರೋ ತನಕನೂ ಸ್ವಲ್ಪ ಈ ಥರ ಪ್ರೆಸ್ ಮಾಡ್ತಾ ಇರಬೇಕು, ಪ್ರೆಸ್ ಮಾಡ್ತಾ ಇರಬೇಕು. ಜೊತೆಗೆ ಇಲ್ಲಿ ಕಿಡ್ನಿ ಅಂತ ಹೇಳಿದೆ ನಾನು, ಆ ಕಿಡ್ನಿಗೂ ಕೂಡ ಕಿಡ್ನಿ ಬೀನ್ಸನ್ನು ಇಲ್ಲಿ ನೋಡ್ರಿ, ಇಲ್ಲಿ ಹಚ್ಕೊಂಡಿದ್ದೀನಿ. ಕಿಡ್ನಿ ಬೀನ್ಸ್ ರಾಜ್ಮಾ ಅಂತಲೂ ಹೇಳ್ತಾರೆ. ಇದನ್ನು ಅದರ ಮುಖ ಒಳಗಡೆ ಬರಬೇಕು. ಕಿಡ್ನಿ ಬೀನ್ಸ್ನಲ್ಲಿ ಆ ಮುಖ ಇರುತ್ತೆ, ಈ ಥರ ಬರಬೇಕು, ಒಂದಕ್ಕೊಂದು ಅಪೋಸಿಟ್ ಆಗಿರಬೇಕು. ಎರಡು ಕಾಳುಗಳನ್ನು ತೆಗೆದುಕೊಳ್ಬೇಕು. ಇಲ್ಲಿ ನೋಡಿ, ಈ ಥರ ಬಟಾಣಿ ಕಾಳು ಹಚ್ಚಿದೆ, ಜೊತೆಗೆ ಕಿಡ್ನಿ ಬೀನ್ಸ್ ಹಚ್ಚಿದೆ ನಾನು.
ನಿದ್ದೆ ಬರುವವರೆಗೂ ಪ್ರೆಸ್ ಮಾಡ್ತಾ ಇರಬೇಕು. ಪ್ರೆಸ್ ಮಾಡಿದಾಗ ನಿಮಗೆಲ್ಲೋ ಒಂದು ಕಡೆ ನೋವು ಕಾಣುತ್ತೆ. ಆ ನೋವಿನ ಮೇಲೆ ಸ್ವಲ್ಪ ಜಾಸ್ತಿ ಪ್ರೆಸ್ ಮಾಡಬೇಕು. ಅಂದರೆ ತಡ್ಕೊಳ್ಳಿಕ್ಕೆ ಆಗದೇ ಇರುವಷ್ಟು ಅಂತಲ್ಲ, ನಿಮಗೆ ತಡ್ಕೊಳ್ಳೋಕ್ಕಾಗುವಷ್ಟು ಮಟ್ಟಿಗೆ ಪ್ರೆಸ್ ಮಾಡ್ತಾ ಇದ್ದರೆ ನಿಮ್ಮ ನೋವು ಬೇಗನೆ ಕಡಿಮೆ ಆಗುತ್ತೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಬೇರೊಂದು ಸಮಸ್ಯೆಯೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಆರಾಮಾಗಿರಿ. ನಮಸ್ಕಾರ.